ಏನು ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ತಾವರೆಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 13 ಜನ 12 ಜನ ಎಲೆಕ್ಷನ್ ನಿಂತಿದ್ರು. 12ರಲ್ಲಿ 7 ಜನ ಗೆದ್ದರು, ಜೈಬೇರಿ ಬಾರಿಸಿದ್ರು. ನಮ್ಮ ಊರಿನವರೆಲ್ಲ ಸಹಕಾರ ಮಾಡಿದ್ರು. ಮತ್ತು 7 ಜನದಲ್ಲಿ ಇವತ್ತು ಅಧ್ಯಕ್ಷ ಚುನಾವಣೆ, ಉಪಾಧ್ಯಕ್ಷರ ಚುನಾವಣೆ ನಡೆದು ಇದುವರೆಗೂ ಯಾರು ಒಂದು ಓಟು ಏನು ಹೆಚ್ಚು ಕಮ್ಮಿ ಮಾಡದೆ 7ಕ್ಕೆ 7 ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಆಗಿದ್ದಕ್ಕೆ ಎಲ್ಲರಿಗೂ ಊರಿನ ಪರವಾಗಿ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತಾ ಈ 4 ಮಾತು ಮಾತಾಡೋಕೆ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ.
ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಮ್ಮ ತಾವರೆಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಾವು ಜಯಶೀಲರಾಗಿ 7 ಜನ ಅಭ್ಯರ್ಥಿಗಳು ಗೆದ್ದಿದ್ದೇವೆ. ಇದೇ ಪ್ರಕಾರ ನಮ್ಮ ಊರಲ್ಲಿ ಜನಗಳು ಅಷ್ಟೇ, ವೋಟರ್ಸು ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮಗೆ ತುಂಬ ಸಂತೋಷ. ನಮ್ಮ ಡೈರಿಯಿಂದ ಅವ್ರಿಗೆ ಧನ್ಯವಾದಗಳು. ಇನ್ನು ಮುಂದೇನೂ ಇದೇ ಥರ ಮಾಡಿ ನಮ್ಮ ಪಾರ್ಟಿನ ಜಯಶೀಲರಾಗಿ ಇದು ಮಾಡಬೇಕು. JDS ಪಕ್ಷದಿಂದ ನಾವು ಜಯಶೀಲರಾಗಿದ್ದೀವಿ.
ಈ ದಿನ ಇಲ್ಲಿ ಸೇರಿರೋದು ಏನಕ್ಕಂದರೆ, ತಾವರೆಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಡೈರೆಕ್ಟರ್ ಚುನಾವಣೆ ನಡೆದಿತ್ತು. ಆಗ ನಮ್ಮ JDS ಪಾರ್ಟಿಯಿಂದ 7 ಜನ ಜಯಶೀಲರಾಗಿ ಡೈರೆಕ್ಟರ್ಗಳು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಇವತ್ತು ಅದೇ ಕಾರಣದಿಂದ ಮತ್ತೆ ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟ್ ಅಂದರೆ ಅಧ್ಯಕ್ಷರು, ಉಪಾಧ್ಯಕ್ಷರು ಚುನಾವಣೆ ಈ ದಿನ ಇದ್ದು, ಇವತ್ತು ನಾವು ಅದೇ 7 ಜನನು ಸೇರಿಕೊಂಡು ನಮ್ಗೆ ಯಾವುದು ತೊಂದರೆ ಇಲ್ದಿರ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ 2ಕ್ಕೆ 2 ಜಯಶೀಲರಾಗಿ JDS ಪಾರ್ಟಿನ ನಾವು ಗೆಲ್ಲಿಸ್ಕೊಂಡಿದ್ದೀವಿ. ಇನ್ನೊಂದು ವಿಚಾರ ಏನಂದರೆ, ಈ ಹಾಲು ಉತ್ಪಾದಕರ ಸಹಕಾರ ಸಂಘ ತಾವರೆಕೆರೆಯಿಂದ ಎಲ್ಲರೂ 7 ಜನ ಅಂದರೆ 12 ಜನನೂ 7 ಜನ ಅದರಲ್ಲಿ ನಾವು JDS ಅವರು. ಅದರಲ್ಲಿ ಊರನ್ನ ನಮಗೆ ಎಲ್ಲ ಗ್ರಾಮಸ್ಥರು, ಇಲ್ಲಿಂದ ಷೇರುದಾರರು ಎಲ್ಲ ಸೇರಿ ನಮಗೆ ಅನುಕೂಲ ಮಾಡಿ ನಾವು ನಮ್ಮ ಪಾರ್ಟಿ ಇರಬೇಕು, ನಾವಿದ್ದರೆ ಈ ಪಾರ್ಟಿಯಿಂದ ಊರು, ಇದರಿಂದ ನಾವು ಏನಾದರೂ ಪಡಿಬೇಕಾದ್ರೆ ನಾವು 4 ಜನ ಬದುಕಬೇಕಾದ್ರೆ ಈ ಡೈರಿಯಿಂದ ನಾವಿದ್ರೇ ಡೈರಿಯಿಂದ ಎಲ್ಲರೂ ಅನುಕೂಲ ಆಗೋದು ಅಂದ್ಬಿಟ್ಟು ನಮ್ಮನ್ನು ಜಯಶೀಲರಾಗಿ ಊರಿನಿಂದ ನಮ್ಗೆ ಅನುಕೂಲ ಆಗಿದೆ. ಊರಿನ ಗ್ರಾಮಸ್ಥರಿಗೂ ಷೇರುದಾರರಿಗೂ ಎಲ್ರಿಗೂ ನಮ್ಮ ಯೂನಿಟಿಯಿಂದ ಅಂದರೆ JDS ಪಾರ್ಟಿಯಿಂದ ಹಾಗೂ ಹಾಲು ಉತ್ಪಾದಕ ಸಂಘದ ಡೈರೆಕ್ಟರ್ಗಳಿಂದ ಎಲ್ರಿಗೂ ಧನ್ಯವಾದಗಳು ಬಯಸ್ತೇನೆ. ಅದರಲ್ಲಿ ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ವೆಂಕಟರತ್ನಯ್ಯ ಅಂತ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಎಂ ನಾರಾಯಣಪ್ಪ ಅಂತ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ನಮ್ಮ ಊರಿನ ಜನಗಳಿಂದ, ಗ್ರಾಮಸ್ಥರಿಂದ, ಷೇರುದಾರರಿಂದ ಹಾಗೂ ಎಲ್ಲ ಡೈರೆಕ್ಟರ್ಗಳು 12 ಜನದಿಂದನೂ ಎಲ್ಲ ಡೈರೆಕ್ಟರ್ ಕಡೆಯಿಂದನೂ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ಇವತ್ತಿನ ದಿನ.
ಅದೇ ಕಾರಣದಿಂದ ಇವತ್ತು ಡೈರೆಕ್ಟರ್ ಜೊತೆ ನಿಂತಿರುವ ಈ ಎಲ್ಲ ಊರಿನ ಗ್ರಾಮಸ್ಥರು, ಅದು ನಮ್ಮ ಸಿದ್ಧಘಟ್ಟ ಅಧ್ಯಕ್ಷರು ಹಾಗೂ ನಮ್ಮ ಕುರುಡುಮಲೆ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರು ಅವರು ಬಂದಿದ್ದಾರೆ. ಅವ್ರಿಗೂ ನಮ್ಮ ಕಡೆಯಿಂದ ಅಭಿನಂದಿಸ್ತೀವಿ. ಇನ್ನೊಂದು ಮೆಂಬರು ಕದ್ರಿಪುರ ಮೆಂಬರು ಮಂಜಣ್ಣ ಅಂತ ಅವ್ರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀವಿ. ದುಕ್ಸಂದ್ರ ಮಾಜಿ ಸದಸ್ಯರು ಅವರು ಶ್ರೀನಿವಾಸ ಅಂತ ಅವರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೂ ದುಕ್ಸಂದ್ರ ತಿಪ್ಪರೆಡ್ಡಿ ಅಂತ ಅವರು ಊರಿನ ಗ್ರಾಮಸ್ಥರು ಅವರು ಬಂದಿದ್ದಾರೆ, ಅವ್ರಿಗೆ ನಮ್ಮ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀವಿ. ಇರಿ ಫಸ್ಟ್ ಉಪಾಧ್ಯಕ್ಷರಾಗಿ ತಾವರೆಕೆರೆ ರಮೇಶಣ್ಣ ಅಂತ ಅವರು ನಮಗೆ, ಅವರೇ ನಮ್ಮ ಮುಖಂಡ ಹತ್ರ ಅವರು ನಮ್ಗೆ ಇದೆಲ್ಲ ಆಗ್ಬೇಕಂದ್ರೆ ಕಾರಣ ಅವರು, ಮುಂದ್ಗಡೆ ಹಿಂದ್ಗಡೆ ನಮ್ಮ ಊರಿನ ಗ್ರಾಮಸ್ಥರು ದೊಡ್ಡವರು, ಅವರಿಂದ ನಾವು ನಮ್ಮ ಗೌಡ್ರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀವಿ. ಈಗ ಡೈರೆಕ್ಟರ್ ಒಬ್ಬೊಬ್ಬರನ್ನೇ ವಿವರಿಸ್ತೀನಿ. ಡೈರೆಕ್ಟರ್ಗಳಾಗಿ ರಮೇಶಣ್ಣ ಅಂತ ಒಬ್ಬರು, ಎರಡನೇವರು ಶಂಕರಪ್ಪ ಅಂತ, ಮೂರನೇವರು ಸುರೇಶ್ ಅಂತ, ಅಧ್ಯಕ್ಷರಾಗಿ ವೆಂಕಟರತ್ನಯ್ಯ ಅಂತ, ಇನ್ನೊಬ್ರು ಉಪಾಧ್ಯಕ್ಷರಾಗಿ ನಾರಾಯಣಪ್ಪ ಅಂತ, ಇನ್ನೊಬ್ಬರು ಕೃಷ್ಣಾರೆಡ್ಡಿ ಅಂತ, ಇನ್ನೊಬ್ಬರು ಲೇಡಿ ಕ್ಯಾಂಡಿಡೇಟು ಗೀತಾ ಅಂತ, ಅವರು ಅಳಿಯಂದ್ರು ವಿನೋದ್ ಕುಮಾರ್ ಅಂತ ಅವ್ರ ಪರವಾಗಿದ್ದಾರೆ ಇಲ್ಲಿ. ಮತ್ತೆ ಇನ್ನೊಬ್ಬರು ಪರಾಜಿತ ಅಭ್ಯರ್ಥಿ ಕೃಷ್ಣಣ್ಣ ಅಂತ, ಅವರು ನಮ್ಮ ಕಡೆ ನಮ್ಗೆ ಇದಿದ್ರೆ. ಊರಿನ ಹಿರಿಯರು ಎಳ್ಸಪ್ಪ ಅಂತ, ಇನ್ನೊಬ್ರು ಮಾಜಿ ಡೈರೆಕ್ಟ್ರು, ಇದೇ ಡೈರಿಯ ಮಾಜಿ ಡೈರೆಕ್ಟರ್ ನಾರಾಯಣಪ್ಪ ಅಂತ, ಇನ್ನೊಬ್ಬ ಊರಿನ ಹಿರಿಯರು ಇನ್ನೊಬ್ಬ ಹಿರಿಯರು ಸೂರ್ಯನಾರಾಯಣಪ್ಪ ಅಂತ ಇನ್ನೊಬ್ಬ ಊರಿನ ಹಿರಿಯರು, ಇನ್ನೊಬ್ರು ಪರಾಜಿತ ಅಭ್ಯರ್ಥಿ ಶಂಕರಪ್ಪ ಅಂತ, ಜಯಶಂಕರಪ್ಪ ಅಂತ, ಇನ್ನೊಬ್ರು ವೆಂಕಟೇಶಣ್ಣ ಅಂತ, ಇನ್ನೊಬ್ರು ಊರಿನ ಹಿರಿಯರು ವೆಂಕಟೇಶಪ್ಪ ಅಂತ, ಹಾಗೂ ಮಾಜಿ ಅಧ್ಯಕ್ಷರು, ಇದೇ ಡೈರಿಯ ಮಾಜಿ ಅಧ್ಯಕ್ಷರು ವೆಂಕಟರಾಮಪ್ಪ ಅಂತ, ಅದು ಅಲಿಯಾಸ್ ಗಿರಿಯಪ್ಪ, ಇನ್ನೊಬ್ರು ಶ್ರೀರಾಮಣ್ಣ ಅಂತ ಊರಿನ ಹಿರಿಯರು ನಾಗಭೂಷಣಣ್ಣ ಅವರು, ತಲೆ ಮೇಲೆ ಕೈ ತೆಗೆಯಪ್ಪ ಇಲ್ಲೇನು ಆತಲ್ಲ. ಹಾಗೂ ಇನ್ನೊಬ್ರು ಈ ಊರಿನ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಗೋವಿಂದಪ್ಪ ಅಂತ ಅವರು, ಇನ್ನೊಬ್ರು ಪರಾಜಿತ ಅಭ್ಯರ್ಥಿ ವೆಂಕಟೇಶ್ ಅಂತ, ಇವರು ನಮ್ಮ ಸಿಂಡಿಕೇಟಲ್ಲಿ SC candidate. ಹಾಗೂ ದೇವರಮ್ಮ ಅಂತ ಅವರು ಅಳಿಯಂದ್ರೆ ಇಲ್ಲಿದ್ದಾರೆ ಇನ್ನೊಬ್ರು. ಈಗ ಈ 12 ಜನ ನಮ್ಮ ಇದರಲ್ಲಿ ನಾವು ಸೋತ್ರು ಗೆದ್ರೂ ಎಲ್ಲರೂ ಒಂದೇ ಯೂನಿಟಿ, ಅವ್ರಿಗೂ ಇವ್ರಿಗೂ ಎಲ್ಲ ಒಂದು ಬೇರೆ ವ್ಯತ್ಯಾಸ ಇರಲ್ಲ. ಡೈರೆಕ್ಟರ್ಲಾಗಿ ಅವರು ಅವ್ರ ಕಡೆಯಿಂದ ಏನು ಸಲಹೆ ಬೇಕು ತಗೊಂಡು ಎಲ್ಲ ಆರಾಮಾಗಿದ್ದೀವಿ. ಊರಿನಿಂದ ಎಲ್ಲ ಇದಕ್ಕೆ ಸಹಾಯ ಮಾಡಿ ಎಲ್ಲ ಇದು ಮಾಡಿದ್ದಕ್ಕೆ ನಮಗೂ ಇದೇ ಥರ JDS party ಯಾವತ್ತಿಗೂ ಈ ಊರಲ್ಲಿ ಉಳಿಬೇಕು ಅಂದರೆ ಈ ಥರ ಎಲ್ಲರೂ ಒಂದಾಗಿ ಬಾಳೋಣ ಅಂತ ಹೇಳ್ಬಿಟ್ಟು ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ JDS, ಜೈ ಕುಮಾರಸ್ವಾಮಿ, ಜೈ.
ಮಾತಾಡೋದು. ಎಲ್ರಿಗೂ ನಮಸ್ಕಾರ. ಈ ಒಂದು ಡೈರಿ ಎಲೆಕ್ಷನ್ ಅಂದರೆ ಏನು ಅಂತ ನಮ್ಗೆ ಅನುಭವನೇ ಇಲ್ಲ ನಮ್ಮೂರಲ್ಲಿ. ಯಾಕಂದರೆ ನಮ್ಮೂರಲ್ಲಿ ಡೈರಿ ಇಲ್ಲ. ಬಟ್ ರಮೇಶನ್ ಹೇಳ್ತಾ ಇದ್ನು, ತಾವರೆಕೆರೆ ಡೈರಿ ಅಂದರೆ ಎಲ್ಲ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಎಷ್ಟೋ ಒಂದು ಅವಾರ್ಡ್ಗಳು ಬಂದಿದ್ದಾವೆ ಅಂತ. ಬಟ್ ಇಲ್ಲಿಗೆ ಬಂದು ನೋಡಿದ್ರೆ ಈ ಬಿಲ್ಡಿಂಗು ಇದೆಲ್ಲ ನೋಡಿದ್ರೆ ನಮ್ಗೆ ಸಂತೋಷ ಆಯಿತು, ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಇಲ್ಲಿ JDS ಪಕ್ಷದಿಂದ ಆಯ್ಕೆ ಆದಂಥ 7 ನಿರ್ದೇಶಕರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಮುನಿರತ್ನ ಅಣ್ಣನವ್ರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ನಾರಾಯಣಪ್ಪ ಅವ್ರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಭಾಷಣ ಮುಂದುವರಿಸ್ತಾ ಇದ್ದೀನಿ. ಇವಾಗ ಏನೇ ಇರಲಿ, ಇಲ್ಲಿ ನಾವು ಗೆದ್ದಿದ್ದೀರಾ ಆಗಿದೆ. JDS ಪಕ್ಷ ಕಾಂಗ್ರೆಸ್ ಪಕ್ಷ ಅನ್ನೋದು ಬೇಡ. ರೈತರಿಗೆ ಅನುಕೂಲ ಮಾಡೋ ಒಂದು ಕೆಲಸಗಳನ್ನು ಮಾಡಿ, ಎಲ್ಲ ಪಕ್ಷ ಭೇದವನ್ನು ಪಕ್ಷಾತೀತವಾಗಿ ನಡ್ಕೊಂಡೋಗಿ ಡೈರಿಯನ್ನು ಮುಂದುವರಿಸಿ, ರೈತರ ಒಂದು ಏಳಿಗೆಯನ್ನು ನೀವು ರೈತರ ಒಂದು ಅಭಿವೃದ್ಧಿಗಾಗಿ ಶ್ರಮಿಸಿ. ಪಕ್ಷ ಭೇದ ಬೇಡ ಇಲ್ಲಿ. ರೈತರಿಂದ ನಾವು, ನಮ್ಮಿಂದ ರೈತರು ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ಕೆಲಸ ಮಾಡಿ, ರೈತರಿಗೆ ಬೇಕಾದಂಥ ಅನುಕೂಲಗಳನ್ನು ನಮ್ಮದೇ ಆದ ಪಕ್ಷ ಆದಂಥ ನಿರ್ದೇಶಕರಾದಂಥ ನಾಗರಾಜಣ್ಣವರಿದ್ದಾರೆ, ಅವರಿಂದ ಏನೇ ಅನುಕೂಲ ಬೇಕಾದರೂ ನೀವು ಪಡ್ಕೊಂಡು ಈ ರೈತರು ನಮ್ಮ ಒಂದು ರೈತರ ಒಂದು ಅಭಿವೃದ್ಧಿಗಾಗಿ ಶ್ರಮಿಸಿ ಅಂತ ಹೇಳ್ತಾ ನನ್ನ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮಾತಾಡೋದೇನಿಲ್ಲ, ಎಲ್ಲ ನಮ್ಮ ಸಹೋದರರು ಹೇಳ್ಬಿಟ್ಟಿದ್ದಾರೆ. ನಾನು ಕೆಲವಾಗಿ ಎರಡೇ ಎರಡು ವಿಷಯ ಹೇಳ್ತೀನಿ. ಇವತ್ತು ಕುರುಡುಮಲೆ ಪಂಚಾಯಿತಿ ತಾವರೆಕೆರೆ ಗ್ರಾಮದಲ್ಲಿ ಉಪಾಧ್ಯಕ್ಷ ಮತ್ತು ಅಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ನಡೆದಿದೆ. ಇದು ನಮಗೇನು ಕಾಮನ್ನೇ. JDS ಇಲ್ಲಿ MULBAGAL ತಾಲೂಕಲ್ಲಿ ತಾವರೆಕೆರೆ ಅಂದರೆ ಎರಡು ವಿಷಯ. ಆ ಎರಡು ವಿಷಯ ಏನಂದರೆ, ಒಂದು JDS party, ಇನ್ನೊಂದು ಹಾಲು ಉತ್ಪಾದಕರು ಇಲ್ಲಿ. ಆ ಎರಡರಲ್ಲಿ ಫೇಮಸ್ ತಾವರೆಕೆರೆ ಗ್ರಾಮ ಅಂದರೆ. ಹಾಲು ಉತ್ಪಾದಕರು ಇಲ್ಲಿ ಹೈನುಗಾರಿಕೆಯನ್ನು ಯಥೇಚ್ಛವಾಗಿ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಯಾಕಂದರೆ ಇಲ್ಲಿ ಸ್ವಲ್ಪ ಎಜುಕೇಟೆಡ್ ಕಡಿಮೆ, ಅದಕ್ಕೋಸ್ಕರ ಇಲ್ಲಿರೋ ಜನ ಎಲ್ಲ ಹೈನುಗಾರಿಕೆ ಹೊಂದಾಣಿಕೆಯಲ್ಲಿ ಹೊಂದ್ಕೊಂಡು ಹೋಗಿದ್ದಾರೆ. ಅದರಿಂದ ಇಡೀ ತಾಲೂಕಲ್ಲಿ ಈ ಡೈರಿ ಫೇಮಸ್. ಯಾಕಂದರೆ ಇಲ್ಲಿ ಹಾಲು ಒಂದು ದಿನಕ್ಕೆ ಒಂದು ಸುಮಾರು ಒಂದು 15ರಿಂದ 20 ಕ್ಯಾನ್ ಮೇಲೆ ಆಗುತ್ತೆ ಒಂದು ಹೊತ್ತಿಗೆ. ಅದರಿಂದ ಈ ಸಂಘ ಮುಖಾಂತರ ಈ ಡೈರಿನ ಉತ್ಪತ್ತಿ ಮಾಡ್ತಾರೆ. ಇವರೇ ಎಲ್ಲ ಮುಂದಿನ ದಿನದಲ್ಲಿ ಅಷ್ಟೇ, ಹಿಂದಿನ ದಿನದಲ್ಲೂ ಅಷ್ಟೇ, ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಯಾವುದೇ ಪಾರ್ಟಿ ಇರಲಿ ಯಾವುದೇ ಇರಲಿ ಸಂಘ ಕಟ್ಕೊಂಡು ಈ ಡೈರಿನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಅದೇ ರೀತಿ ಈಗ ನಮ್ಮ JDS ಪಾರ್ಟಿಯಿಂದ ರತ್ನಪ್ಪನವರು ಅಂತ ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿ ನಾರಾಯಣಪ್ಪ ಅವರು ಆಗಿದ್ದಾರೆ. ಮುಂದೆ ಯಾವ ಥರ ನಡ್ಕೊಂಡು ಹೋಗಿದೆ ಅದೇ ಥರ ಇವರು ನಡ್ಸ್ಕೊಂಡು ಹೋಗ್ತಾರೆ ಅಂತ ನಾವು ನಂಬಿಕೆ ಇಟ್ಟು, ನಮ್ಮ JDS party ಮೇಲೆ ನಂಬಿಕೆ ಇಟ್ಟು ಅವರಿಬ್ಬರನ್ನ ಜಯಶೀಲರಾಗಿ ಮಾಡಿದ್ದೇವೆ. ಅದು ಮತ್ತು ಇಲ್ಲಿ JDS party ಅಂದರೆ ಭದ್ರ ಬುನಾದಿ. JDS ಅಂದರೆ ಇಲ್ಲಿ ತಾವರೆಕೆರೆ ಅಂದರೆ JDS, JDS ಅಂದರೆ ತಾವರೆಕೆರೆ. ಆ ಥರದಿಂದ ಇಲ್ಲಿ 20-25 ವರ್ಷದಿಂದ ಎಲ್ಲ ಅವರೇ ಇದ್ದಾರೆ. ಅದನ್ನ ನೋಡಿಕೊಂಡು ಹಿಂಗೆ ಅದೇ ಥರ ಇದೇ ಥರ ಡೈರಿನ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತಾರೆ ಅಂತ ನಂಬಿಕೆ ಇಟ್ಟಿದ್ದೀವಿ. ನಂಬಿಕೆ ತಗೊಂಡು ಹೋಗ್ತಾರೆ ಅಂತ ನಮಗೂ ನಂಬಿಕೆ ಇದೆ. ಅವ್ರಿಗೂ ಒಳ್ಳೇದಾಗಲಿ. ನಮ್ಮ ಸಂಘ ಇದೇ ಥರ ಮುಂದುವರ್ಕೊಂಡು ಮುಂದಿನ ದಿನದಲ್ಲಿ ನಮ್ಮ JDS ಪಕ್ಷ ಮುಂದಕ್ಕೆ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದ್ದೇನೆ. ಅದೇ ರೀತಿ ನಮ್ಮ ನಮ್ಮ ಅಧ್ಯಕ್ಷರಿಗಿಂತ ನಾವು ನಮ್ಮ ಊರಿನ ಗ್ರಾಮಸ್ಥರಿದ್ದಾರೆ, ಅವ್ರು ತುಂಬ ಶ್ರಮ ಪಟ್ಟಿದ್ದಾರೆ. ಯಥೇಚ್ಛವಾಗಾದರೆ ನಾನು ಮಾಮ ಅಂತ ಕರಿತೀನಿ ಅವ್ರನ್ನ, ನಮ್ಮ ಟೈಲರ್ ವೆಂಕಟೇಶಪ್ಪ ಅಂತಾರೆ ಅವ್ರನ್ನ, ಅವರು ತುಂಬ ಕಷ್ಟಪಟ್ಟಿದ್ದಾರೆ ಪಾರ್ಟಿಗೋಸ್ಕರ. ಅವರಾಗಲಿ ಮತ್ತು ಎಲ್ಲ ಊರಿನ ಗ್ರಾಮಸ್ಥರುಗಳಾಗಲಿ ಅವರು, ಮತ್ತು ಕೃಷ್ಣಪ್ಪ ಆಗಲಿ, ನಮ್ಮ ಹಾಲಿ ಮೆಂಬರ್ ಆಗಲಿ, ನಮ್ಮ ಕೃಷ್ಣ, ನಮ್ಮ ಅಣ್ಣ, ನಮ್ಮ ಕೃಷ್ಣಾರೆಡ್ಡಿ ಆಗಲಿ, ಶಂಕರಪ್ಪ ಆಗಲಿ, ನಾರಾಯಣಪ್ಪ ಆಗಲಿ, ನಮ್ಮ ಸೂರ್ಯನಾರಾಯಣಪ್ಪ ಆಗಲಿ, ವೆಂಕಟೇಶಪ್ಪ ಆಗಲಿ, ಜಯಶಂಕರಪ್ಪ ಆಗಲಿ, ನಮ್ಮ ದೊಡ್ಡಪ್ಪ ತಾತ ಇವರು, ನಮ್ಮ ತಾತ ಇವರಾಗಲಿ, ಇವರು SC candidate ಆಗಿ ಇದಾಗಿದ್ದಾರೆ ಅವರಾಗಿ, ಮತ್ತು ವೆಂಕಟೇಶಪ್ಪ ಆಗಲಿ, ಯಾಮಣ್ಣ ಆಗಲಿ, ಎಲ್ಲರೂ ಅದೇ ಥರದಲ್ಲಿ. ಮತ್ತು ನಮ್ಮ ಪಂಚಾಯತಿ ಅಧ್ಯಕ್ಷರು ಯಾರು ರಮೇಶ್ ಅಣ್ಣವರು, ಅವರ ಅಧ್ಯಕ್ಷ ಮೇರೆಗೆ ಇಲ್ಲಿ ಎಲೆಕ್ಷನ್ ನಡೆದಿರೋದಿಲ್ಲ. ನಾವು JDS party ಅಂದರೆ ಅವ್ರ ಅಧ್ಯಕ್ಷ ಮೇಲೆಗೆ ನಮ್ಮ ಎಲೆಕ್ಷನ್ ಏನೊಂದು ಅವ್ರ ಮೇಲೆ ಇಟ್ಕೊಂಡು ನಂಬಿಕೆ ಇಟ್ಕೊಂಡು ನಮ್ಮ ತಾವರೆಕೆರೆ ಸದಸ್ಯರಾಗಲಿ ಮತ್ತು ಯಾರೇ ಆಗಲಿ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಮುಂದೆ ಹೋಗ್ತೀವಿ. ಆ ನಂಬಿಕೆಯಿಂದ ನಾವು ಇವತ್ತು ಜೆಲ್ಸಿರಾಗಿದ್ದೀವಿ. JDS party ಅಂದರೆ ತಾವರೆಕೆರೆ ಅಂತ ತೋರಿಸ್ಕೊಟ್ಟಿದ್ದೀವಿ. ಜೈ JDS, ಜೈ ತಾವರೆಕೆರೆ.